ಮಹಾನಗರ ಕಮಿಷರೇಟ್ ವ್ಯಾಪ್ತಿಯಲ್ಲಿ ಗಣೇಶ ಹಬ್ಬದ ವಿಸರ್ಜನಾ ಕಾರ್ಯಕ್ರಮಗಳು ಏಳನೇ ದಿನ ಸುಸೂತ್ರವಾಗಿ ನಡೀತಾ ಇದೆ ಈ ಮಧ್ಯ ಮಂಟಿ ರೋಡಲ್ಲಿ ಸ್ಟ್ಯಾಬಿಂಗ್ ಆಗಿದೆ ಅಂತ ಒಂದು ಇನ್ಫಾರ್ಮೇಷನ್ನು ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ ಸೊ ನಾನು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿ ಸ್ಥಳೀಯ ಕಾರ್ಪೊರೇಟರ್ ಸೇರಿದಂತೆ ಈ ಭಾಗದ ಸಾರ್ವಜನಿಕರು ಮಾತಾಡಿಸಿದ್ದೀನಿ ಅದರಲ್ಲಿ ಏನಾಗಿದೆ ಅಬ್ರಹಾಂ ಅನ್ನುವಂಥ ಒಬ್ಬ ಹುಡುಗ ಮತ್ತು ವೆಂಕಟೇಶ್ ರೆಡ್ಡಿ ಅಂತ ಇಬ್ಬರು ಪರಿಚಯಸ್ಥರು ಅವರು ಅವರ ಮನೆ ಸುತ್ತಮುತ್ತದ ಏರಿಯಾದಲ್ಲಿ ಒಬ್ರಿಗೊಬ್ರು ಜಗಳ ಮಾಡ್ಕೊಂಡಿದ್ದಾರೆ ಜಗಳ ಜಗಳ ಮಾಡ್ಕೊಂಡ ತಕ್ಷಣ ಅವನು ಪೆರುಮಾಳ ಪೆರುಮಾಳನವಲ್ಲಿ ಸ್ವಲ್ಪ ಪೆಟ್ಟು ಬಿದ್ದಿದೆ ಅಂತ ಮನೆಗೆ ಹೋಗಿದ್ದಾನೆ ಮನೆಯಲ್ಲಿ ರೆಸ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ ನಂತರ ಅವ್ರ ಕುಟುಂಬ ಸದಸ್ಯರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಹೆಂಗಾದ್ರೂ ಆಗಲಿ ನಾಳೆ ಸಕ್ಯೂಸ್ ಗೀಸ್ ಆದರೆ ಅಂತಂದು ಮೇಲೆ ಹಿನ್ನೆಲೆಯಲ್ಲಿ ಕೆ ಎಮ್ ಸಿ ಕರ್ಕೊಂಡು ಹೋಗ್ಬಿಟ್ಟು ಫಸ್ಟ್ ಏಡ್ ಕೊಡಿಸ್ಕೊಂಡು ಅವನ್ನ ಕಂಪ್ಲೇಂಟ್ ಕೊಡಲಿಕ್ಕೆ ಸ್ಟೇಷನ್ನಿಗೆ ಕರ್ಕೊಂಡು ಹೋಗಿದ್ದಾರೆ ಅದು ಇದು ಗಣೇಶ ಹಬ್ಬದ ಪ್ರೊಸೆಷನ್ ರಿಲೇಟೆಡು ಅಥವಾ ಡಿ ಜೆ ಸಂಬಂಧ ಅಥವಾ ಪ್ರೊಸೆಷನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಎರಡು ಕಮ್ಯುನಿಟಿಗಳ ನಡುವೆ ಆ ಥರದ್ದು ಯಾವುದೂ ಆಗಿಲ್ಲ ಭಾಳ ಸ್ಪಷ್ಟವಾಗಿ ಇಷ್ಟಪಡ್ತೀನಿ ಇಲ್ಲಿ ಶರೀಫ್ ಅಂತ ಈ ಭಾಗದ ಕಾರ್ಪೊರೇಟರು ಮತ್ತು ಇಲ್ಲಿ ಸುನಿಲ್ ಪ್ರದೀಪ್ ಅಂತೆಲ್ಲ ಇದ್ದಾರೆ ಇವರೆಲ್ಲ ವಾಲೆಂಟಿಯರ್ಸು ಇಲ್ಲಿ ಈ ಭಾಗದಲ್ಲಿದ್ದಂಥ ಎಲ್ಲ ಗಣೇಶವನ್ನು ಎಲ್ಲ ಜಾತಿ ಧರ್ಮದ ಮುಖಂಡರು ಮತ್ತು ಎಲ್ಲ ಪಕ್ಷಗಳ ಮುಖಂಡರು ಮೇಲುಸ್ತುವಾರಿ ತೊಗೊಂಡು ಅದನ್ನೆಲ್ಲ ಲಸಿಕೆಯನ್ನು ಅಚ್ಚುಕಟ್ಟಾಗಿ ಅತ್ಯಂತ ಶಾಂತಿಯುತವಾಗಿ ಮಾಡಿದ್ದಾರೆ ಮಾಧ್ಯಮಗಳಿಗೂ ಕೂಡ ನಾನು ಕ್ಲಾರಿಫಿಕೇಷನನ್ನು ಕೊಟ್ಟಿದ್ದೇನೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಿಸ್ಇನ್ಫಾರ್ಮೇಷನ್ ಯಾರು ಸ್ಪ್ರೆಡ್ ಮಾಡಬಾರ್ದು ಅಂತ ಈ ಮೂಲಕ ನಾನು ಹೇಳಿ